ಒಂದು ಫೋಟೋಶೂಟ್ ಆದ ನಂತರ ತುಂಬಾ ಬ್ಯುಸಿ ಆಗ್ತೀರಿ, ಸಾಕಷ್ಟು ಸುದ್ದಿ ಆಗ್ತೀರಿ, ಅದು ಇಂಟ್ರೆಸ್ಟಿಂಗು ಕೂಡ.
<laughs> ಆ, ನನಗೆ ಸಿನಿಮಾ ಸೈಕೋ ಆದಮೇಲೆ ನಾನು ಅದೇ ಹೇಳಿದ್ನಲ್ಲ, ನಾನು ಎಲ್ಲೂ ಸೈಕಲ್ ಹೊಡಿಯೋಕೆ ಹೋಗ್ಲಿಲ್ಲ, ಎಲ್ಲೂ ಫೋಟೋ ಹಿಡ್ಕೊಂಡು ಹೋಗ್ಲಿಲ್ಲ ಅಂತ.
ಹೋಗಲಿಲ್ಲ. ಹ್ಞೂ
ಬಟ್ ಆದ್ರೂ ಒಂದಿಷ್ಟು ಕನೆಕ್ಷನ್ಸ್ ಅಂತೂ ಬಿಲ್ಡ್ ಆಗೇ ಆಗತ್ತಲ್ವಾ.
ಹ್ಞೂ
ಸೊ ಒಂದು ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ, ಬಟ್ ಪ್ರೊಡ್ಯೂಸರ್ ಒಬ್ಬರು, ಡೈರೆಕ್ಟರ್ ಒಬ್ಬರು, no they told me very clearly, very directly, ನೀನು ಆಗಲ್ಲ ಹೀರೋಯಿನ್ ಆಗೋದಕ್ಕೆ, ನೀನು ತುಂಬ ಹೋಮ್ಲಿ ಫೇಸ್ ಇದೆ, ಆ ತಂಗಿ ಕ್ಯಾರೆಕ್ಟರ್ ಮಾಡ್ಬೋದು, ಪಕ್ಕದ ಮನೆ ಹುಡುಗಿ ಥರ ಆಗ್ಬೋದು, ಸೊ ನಿನ್ಗೆ ಆಗೋದೇ ಇಲ್ಲ ನೀನು ಹೀರೋಯಿನ್ ಆಗೋದಕ್ಕೆ.
ಹ್ಞೂ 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 ಇಷ್ಟು ಅಷ್ಟೇ. ಹ್ಞೂ
ಒಂದೆಲ್ಲೋ ಸಿಕ್ಕಿದೆ, ಆ ಕ್ಯಾರೆಕ್ಟರ್ ಹೆಂಗಿದೆ ನೋಡು, ಅದರಲ್ಲೂ ಚೂಡಿದಾರ್ ಹಾಕ್ಕೊಂಡಿದ್ಯಾ, ಅದರಲ್ಲೂ ಕೂಡ ಸೀರೆ ಉಟ್ಕೊಂಡಿದ್ಯಾ, ಅದರಲ್ಲೂ ಹೋಮ್ಲಿ ಕ್ಯಾರೆಕ್ಟ್ರು, ಇವಾಗ ಗೌರಮ್ಮನ ಥರ ಇದೆಯಾ, ಅದರಲ್ಲಿ ಎಲ್ಲೂ ಒಂದು ಕಡೆ ಒಂದು ಪ್ಯಾಂಟು ಕೂಡ ಹಾಕಕ್ಕೆ ಬಿಟ್ಟಿಲ್ಲ ನಿನಗೆ, ಸೊ ನೀನೇನಕ್ಕೆ ನೀನು ಹೀರೋಯಿನ್ ಆಗಬೇಕು ಅಂತ ಇಷ್ಟಪಡ್ತಿದ್ಯಾ ಅಂತ.
ಹ್ಞೂ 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 ಗೌರಮ್ಮನ ಥರ ಇದೆಯಾ? ಹ್ಞೂ ಹ್ಞೂ
ನನಗೇನು ಹೀರೋಯಿನ್ ಆಗಲೇಬೇಕು ಅನ್ನೋಂಥದ್ದು ಹಠ ಇರಲಿಲ್ಲ ಅಫ್ಕೋರ್ಸ್, ಬಟ್ ಆ ಮಾತು ನಂಗೆ ಚುಚ್ಬಿಡ್ತು.
ಅದೇ. ಹಾಂ, ಯಾಕೆ ಹಾಂ ಗೌರಮ್ಮ ಅಂತಾರಲ್ಲ.
ನನಗೆ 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 ಹೀರೋಯಿನ್ ಆಗೋಕ್ಕೆ ಇಲ್ಲ ಅಂತಂದರೆ ಏನು ಮಾಡೋದು ಅಂತ.
ಓ
ಅದೇ ಟೈಮಲ್ಲಿ ನಂಗೆ ಗಣಪತಿ ಸರ್ ನನ್ನ ಅವ್ರನ್ನ ನಾನು ಮೀಟ್ ಮಾಡಿದೆ.
ಹ್ಞೂ
ಸೊ ಅವರು ನನಗೆ ಮೀಟ್ ಮಾಡಿದಾಗ ಅವ್ರು ನಾನು ಕುತ್ಕೊಂಡು ಮಾತಾಡಿದ್ವಿ, ಮೌಂಟ್ ಕಾರ್ಮೆಲ್ ಕಾಲೇಜ್ ಎದುರುಗಡೆ ಕಾಫಿ ಡೇನಲ್ಲಿ ಕುತ್ಕೊಂಡು ಮಾತಾಡಿದ್ವಿ.
ಹ್ಞೂ
ಸೊ ಅವ್ರು ಅಂದರು, ನಮ್ಮೂರು ಹುಡುಗಿ ನೀನು.
ಹ್ಞೂ
ಸೊ ನಾನು ಹೇಳಿದ್ನಲ್ಲ, ನಾನು ಕೋಸ್ಟಲ್ ಕಡೆ ಅವಳು, ನಾನು ಅಲ್ಲಿಗೆ ನಾನು I believe that I belong that side ಅಂತ.
ಹ್ಞೂ ನಮ್ಮೂರ್ದು ಪೊಣ್ಣು.
ಸೊ <laughs> ನಮ್ಮೂರು ಹುಡುಗಿ ನೀನು, ನಿನಗೆ ಖಂಡಿತವಾಗ್ಲೂ ಒಳ್ಳೇದಾಗಬೇಕು ಅನ್ನೋದು ನನಗೊಂದು ಆಸೆ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನೇನಾದರೂ ಒಂದು ಟ್ರೈ ಮಾಡೋಣ, ಹೊಸದೇನಾದರೂ ಟ್ರೈ ಮಾಡೋಣ, ಒಂದು ಒಳ್ಳೆ ಫೋಟೋಶೂಟ್ ಮಾಡೋಣ, ಒಂದು ಮ್ಯಾಗ್ಝಿನಲ್ಲಿ ನಿನಗೆ ಚಿತ್ತಾರದಲ್ಲಿ ನಿನಗೆ ಮೇನ್ ಕವರ್ ಪೇಜಲ್ಲಿ ಹಾಕ್ತೀನಿ, ನೋಡೋಣ ಏನಾಗುತ್ತೆ ನಿನ್ನ ಲಕ್ಕು, ನನ್ನ ಕಡೆಯಿಂದ ಪುಷ್ ಮಾಡಿಸ್ತೀನಿ ಅಂತ.
ಓಕೆ. ಹ್ಞೂ.